ನ್ಯಾಯಾಲಯದ ಆವರಣದಲ್ಲಿ ಪಾಕ್ ಪರ ಘೋಷಣೆ, ಯುವಕನನ್ನು ಥಳಿಸಿದ ವಕೀಲರು. ಈ ಹಿಂದೆ ಲೋಕಸಭಾ ಚುನಾವಣೆ ಫಲಿತಾಂಶ ವೇಳೆ ಪಾಕ್ ಪರ ಘೋಷಣೆ ಕೂಗಿ ಜಮೀರ್ ಅನ್ನುವ ವ್ಯಕ್ತಿ ಅರೆಸ್ಟ್ ಆಗಿದ್ದ. ಇದೀಗ ಅದೇ ರೀತಿಯ ಘಟನೆ ಮರುಕಳಿಸಿದೆ. ನ್ಯಾಯಾಲಯದ ಆವರಣದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ ಎನ್ನುವ ಆರೋಪದ ಮೇಲೆ ವ್ಯಕ್ತಿ ಓರ್ವನನ್ನು ವಕೀಲರೇ ಥಳಿಸಿದ ಘಟನೆ ಬೆಳಗಾವಿಯಲ್ಲಿಂದು ನಡೆದಿದೆ. ಬೆಳಗಾವಿ ನ್ಯಾಯಾಲಯದ ವಿಚಾರಣೆಗೆ ಬಂದಿದ್ದ ವ್ಯಕ್ತಿಯೋರ್ವ ಪಾಕ್ ಪರ ಘೋಷಣೆ ಕೂಗಿದ್ದು, ಬೆಳಗಾವಿ ವಕೀಲರು ಯುವಕನನ್ನು ಥಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಎಪಿಎಂಸಿ ಪೊಲೀಸರು ಯುವಕನನ್ನು ಕರೆದೊಯ್ದರು. ವರದಿ Vithal Bhajantri, U K first news, Belagavi.
ದೇಶದ್ರೋಹ ಕೇಸ್ ಮಾಡೋರು ನಮ್ಮ ಮೇಲೆ, ನಮ್ಮ ಮೇಲೆ ಸುಮ್ ಸುಮ್ಮನೆ ಪೊಲಿಟಿಕಲ್ ಇದು ಮಾಡ್ಬಿಟ್ಟು ನಮ್ಮ ಮೇಲೆ ದೇಶದ್ರೋಹ ಕೇಸ್ ಮಾಡೋರೆ ಸರ್. ಇರುವುದನ್ನೇ ಹೇಳ್ತಾ ಇರುವುದು, ಅರ್ಥ ಆಯ್ತಾ? ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಕ್ ನೋಡಿದ್ರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಕ್ ತಯಾರಿಲ್ಲ. ಆ? ಏನು? ಆ? ನನಗೆ ನಂದೆಲ್ಲ ಡಾಕ್ಯುಮೆಂಟ್ ಅಲ್ಲಿ ಬಿದ್ದೈತೆ ಸರ್, ನನ್ ಡಾಕ್ಯುಮೆಂಟ್ ಅಲ್ಲಿ ಬಿದ್ದೈತೆ, ಬಾಕಿ ಇರೋ ಡಾಕ್ಯುಮೆಂಟ್ ಬಿದ್ದೈತೆ ಸರ್. ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನನಗೆ ಆ ತರ ಪಾಕಿಸ್ತಾನ ಸರ್. ಸರ್ ನೋಡಿ, ಬೇರೆ ಬಿಟ್ಟು ಜಗಕ್ಕೆ ಹೋಗ್ಬೇಡ್ರಿ ಸರ್, ಬೇಕು ಬೇಕಂತ ಹೇಳ್ಕೊಂಡು ನೋಡಿ. ನಾನೊಂದು ಮಾತು ಹೇಳ್ತೀನಿ ಸರ್, ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು. ಸರ್ಕಾರ, ಕೇಂದ್ರ ಸರ್ಕಾರ ನನ್ನ ಮೇಲೆ ಏನ್ ಮಾಡೈತೆ, ನನಗೆ ಯಾವ ತರ ಆರ್ಡರ್ ಕೊಟ್ಟೈತೆ? ಆ? ಮಹಾರಾಷ್ಟ್ರ ಕೇಸಿಂದ ಹಿಡಿದು ಬಿಟ್ಟು ಇಲ್ಲಿಗಂತ ನನ್ನನ್ನೊಬ್ಬ ಪಾಕಿಸ್ತಾನ ತರ ಯಾಕೆ ಕ್ರಿಯೇಟ್ ಮಾಡ್ತಿದ್ದೀರಾ? ಆ? ನೋಡ್ರಿ, ಇದು ಪೊಲಿಟಿಕಲ್ ನಿತಿನ್ ಗಡ್ಕರಿ ಮೋದಿ ಎಲ್ಲ ಸೇರ್ಬಿಟ್ಟು ಮಾಡ್ತಾ ಇರೋದು, ಅರ್ಥ ಆಯ್ತಾ? ಸೆಂಟ್ರಲ್ ಮಾಡ್ತಾ ಇರೋದು, ಅವ್ರ ಪೊಲಿಟಿಕಲ್ ಸ್ಟ್ರಾಟಜಿಗೋಸ್ಕರ ಮಾಡ್ತಾ ಇರೋದು ಪ್ರತಿಯೊಂದು.